ಶುಭೋದಯ Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಜಾತಕದಲ್ಲಿ ದೋಷ ಅನ್ನೋ ಪದಗಳನ್ನು ಕೇಳೇ ಕೇಳಿರ್ತೀವಿ. ಸೊ ದೋಷಕ್ಕೆ ಆ ಪೂಜೆ ಈ ಪೂಜೆ ಎಂಬ ಪರಿಹಾರಗಳನ್ನು ಕೂಡ ನೀವು ಮಾಡಿಸ್ತಾ ಇರ್ತೀರ. ಈಗ ದೋಷದಲ್ಲಿ ಅಂದರೆ ಜಾತಕದಲ್ಲಿ ಕಂಡುಬರುವಂತಹ ಸಾಮಾನ್ಯ ದೋಷಗಳು ಯಾವುವು, ಅದಕ್ಕೆ ಇರುವಂತಹ ಪರಿಹಾರಗಳು ಏನೇನು, ಏನು ಮಾಡಬೇಕು, ಹಾಗೆ ಗ್ರಹಣ ದೋಷ ಅಂದರೆ ಏನು, ಅಮಾವಾಸ್ಯೆ ದೋಷ ಅಂತ ಕೂಡ ಇದೆಯಂತೆ. ಸೊ ಹಾಗಂದ್ರೆ ಏನು ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಗುರೂಜಿಯವರು ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ನಾನು ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಎಂದಿನಂತೆ ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿಯವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತೌ ವಾಗರ್ತಃ ಪತಿಪತೆಯೇ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರೌ.
ಗುರುಜಿ, ಜಾತಕ ಎಲ್ಲರೂ ಕೂಡ ನೋಡೇ ನೋಡ್ತಾರೆ. ಜಾತಕದಲ್ಲಿ ಒಂದಷ್ಟು ದೋಷಗಳು ಒಬ್ಬೊಬ್ಬರ ಜಾತಕದಲ್ಲಿ ಇರೋದಿಲ್ಲ, ಕೆಲವೊಬ್ಬರ ಜಾತಕದಲ್ಲಿ ಇರುತ್ತೆ ಅಂತ ನಾವು ಕೂಡ ಕೇಳ್ಪಟ್ಟಿದ್ದೇವೆ. ಜಾತಕದಲ್ಲಿ ಬಹುಮುಖ್ಯವಾಗಿ ದೋಷ ಕಂಡು ಬರೋದಕ್ಕೆ ಕಾರಣ ಏನು, ಹಾಗೆ ಏನೆಲ್ಲ ದೋಷಗಳಿರುತ್ತೆ, ಅದಕ್ಕಿರುವಂತಹ ಪರಿಹಾರಗಳು?
ಜಾತಕದಲ್ಲಿ ವಿಶೇಷವಾಗಿ ಜನ್ಮ ಜಾತಕದಿಂದ, ಲಗ್ನ ಜಾತಕದಿಂದ ಮತ್ತು ಲಗ್ನ ಕುಂಡಲಿಯಿಂದ, ಜನ್ಮಸ್ಥಳದ ಪರಿವೆಯಿಂದ ಅಂದರೆ ಅರಿವಿಂದ, ಜನ್ಮಸ್ಥಳದ ಫಲದಿಂದ ಬರುವಂತಹ ಆಗುಹೋಗುಗಳು, ಪೂರ್ವ ಜನ್ಮಕ್ಕೂ ಈಗಿನ ಜನ್ಮಕ್ಕೂ ಮತ್ತು ಜನ್ಮ ದಿನದ ಗಳಿಗೆ ವಿಗಳಿಗೆಗೂ ಪ್ರಾಂತ್ಯಕ್ಕೂ, ಅಂತಂದರೆ ಯಾವ ಜಾಗದಲ್ಲಿ ಜನಿಸಿದರೆ, ಮನೆಯಲ್ಲಿ ಜನಿಸಿದರೆ, ಹಾಸ್ಪಿಟ್ಲಲ್ಲಿ ಜನಿಸಿದರೆ ಮತ್ತು ಹೊರಗಡೆ ವಿಧಾನಗಳಿಂದ ಏನು ಕಷ್ಟ ಕಾರ್ಪಣ್ಯಗಳು ಜನ್ಮ ಅನ್ನುವಂಥದ್ದು ಏನಿದೆಯೋ ಅದು ಕರ್ಮಫಲ ಅನ್ನುವಂಥದ್ದು ಏಳೇಳು ಜನ್ಮಕ್ಕೂ ಕೂಡ ಬರುತ್ತದೆ. ಈ ಸಾವು ನೋವುಗಳು ಆಗೋದ್ರಿಂದ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಬರುತ್ತೈತೆ. ಹೀಗಿರುವಾಗ ಜನ್ಮ ಜಾತಕದಿಂದ ಗ್ರಹಗತಳ ಗ್ರಹಗತಿಗಳ ಗೋಚರ ಫಲದಿಂದ ನವಗ್ರಹಗಳಿಂದ ಆಗುವಂತಹ ಸಮಸ್ಯೆಗಳು ಎಲ್ಲ ವಿಧಾನವಾಗಿ, ಅಂದರೆ ಮನುಷ್ಯನಿಗೆ ಬರುವಂತಹ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಮನುಷ್ಯನ ಮೇಲೆ ಬೀಳುವಂತಹ ಅವಘಡಗಳು ಗ್ರಹಗತಿಗಳ ಮೇಲೂ ಕೂಡ ಅನ್ವಯಿಸುತ್ತೆ ಮತ್ತು ನಾವು ಪಡ್ಕೊಂಡು ಬಂದಿರುವಂತಹ ಕರ್ಮಫಲದಿಂದನೂ ಕೂಡ ಅನ್ವಯಿಸುತ್ತದೆ. ಮತ್ತು ದೋಷಗಳಿಂದ ಯಾವ ದೋಷಗಳಿಗೆ ಯಾವ ಮುಕ್ತಿ ಹೇಗೆ ಬರ್ತೈತೆ ದೋಷಗಳು, ಬರೀ ಗ್ರಹತಿಗಳಿಂದನೇ ಬರ್ತೈತ ದೋಷಗಳು ಅಥವಾ ಮಧ್ಯಮವರ್ತಿಗಳ ಜನಾಂಗಗಳಿಂದ, ಅಂದರೆ ನನಗೆ ಸಂಬಂಧಪಟ್ಟದ್ದು ಅಲ್ದಿರ ಬೇರೆ ವ್ಯಕ್ತಿ ಯಾರೇ ಆಗಿರ್ಬೋದು, ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಗಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸಹೋದರ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಸ್ವಂತದವರಿಂದ ತನ್ನ ಆತ್ಮ, ತನ್ನ ದೇಹ ಅನ್ನುವಂಥದ್ದು ಬಿಟ್ಟು ಬೇರೆ ಯಾರಿಂದನೂ ಕೂಡ ಬರುವಂತಹ ಚಾನ್ಸಸ್ಗಳು ಕೂಡ ಇರ್ತದೆ. ಅಂದರೆ ಮನುಷ್ಯನಿಗೆ ಮನುಷ್ಯನೇ ಒಂದು ವೈರತ್ವ ಒಂದು ರೂಪದಲ್ಲಿ ಆಗಿರುವಾಗ ಹೇಗೆ ಅಂತಂದರೆ, ಪ್ರತಿಯೊಂದು ವಿಷಯಕ್ಕೂ ಕೂಡ ರಾಹು, ಕೇತು ಮತ್ತು ಕುಜ ಈ ಮೂರು ಗ್ರಹಗಳು ಹೇಗೆ ಮನುಷ್ಯನ ಜನ್ಮದಲ್ಲಿ ಮನುಷ್ಯನ ಜೀವನ ಆಡಿಗೆ ಜೀವನಾಡಿಗೆ ಹೇಗೆ ಕನೆಕ್ಟಿವಿಟಿ ಆಗುತ್ತೆ ಅನ್ನುವಂಥದ್ದು. ಇವಾಗ ಎಕ್ಸಾಂಪಲ್ ಆಗಿ ನಮ್ಮ ಜೀವನಕ್ಕೆ, ನಮ್ಮ ದೇಹಕ್ಕೆ, ನಮ್ಮ ಜೀವನಕ್ಕೆ ಗ್ರಹಗತಿಗಳು ಹೇಗೆ ಅನ್ವಯಿಸುತ್ತವೋ ಹಾಗೆ ನಮ್ಮ ದೇಹಕ್ಕೆ ನಮ್ಮ ಹೃದಯ ಭಾಗ ಮತ್ತು ಮೆದುಳು ಹೇಗೆ ನಮ್ಮ ಇಡೀ ನರನಾಡಿಗಳನ್ನು ಮತ್ತು ಜ್ಞಾನವನ್ನು ಹಿಡಿದಿಟ್ಕೊಳ್ಳುವಂತಹ ಒಂದು ಪವರ್, ಒಂದು ಎನರ್ಜಿ, ಒಂದು ಕೆಪಾಸಿಟಿ ಅನ್ನುವಂಥದ್ದು ಹೇಗೆ ಅವುಗಳಿಗಿದಾವೋ ಹಾಗೆ ಇಡೀ ನಮ್ಮ ಜೀವನ ಆಡಿಯನ್ನು, ಜೀವನ ಅಂಶದವನ್ನು ಅಂದರೆ ಹುಟ್ಟಿನಿಂದ ಕೊನೆ ಎಂಡ್ ಆಫ್ the ಲೈಫ್ವರೆಗೂ ಕೂಡ ಗ್ರಹಗತಿಗಳು ನಮ್ಮ ಮೇಲೆ ಎಷ್ಟರ ಮಟ್ಟಕ್ಕೆ ಬೀಳ್ತಾ ಇದ್ದಾವೆ. ಒಂದು ಅಮಾವಾಸ್ಯೆ ಪೌರ್ಣಮಿಯಿಂದ ಆಗಿರ್ಬೋದು, ಅಥವಾ ಒಂದು ಗ್ರಹಣ ವಿಚಾರದಿಂದ ಆಗಿರ್ಬೋದು, ಒಂದು ದೋಷದಿಂದ ಅಂತಂದರೆ ದೋಷ ಅಂತಂದರೆ ತುಂಬ ವಿಧಾನಗಳವಾಗ ದೋಷಗಳಿದ್ದಾವೆ. ಹಾಗೆ ಮುಖ್ಯವಾಗಿ ಮೊದಲಿಂದನೂ ಕೂಡ ಈ ಎನ್ ಎಲ್ಲ ತರಹ ದೋಷಗಳನ್ನು ಕೂಡ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಒಂದು ಪೂರ್ವಜರಿಂದ ಅಂದರೆ ಗುರು ಹಿರಿಯರಿಂದ, ಒಂದು ಸಾಧ್ವಿಗಳಿಂದ, ಸಾಧುಗಳಿಂದ, ಸನ್ಯಾಸಿಯರಿಂದ ಮತ್ತು ಮನೆ ಕುಟುಂಬದಲ್ಲಿ ಇರುವಂತಹ ಹಿರಿಯರಿಂದ ಆಶೀರ್ವಾದದಿಂದನೇ ಎಲ್ಲ ದೋಷಗಳನ್ನು ಕೂಡ ಒಂದು ಮುಕ್ತಿ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೊಳ್ತಾ ಇದ್ರು. ಅದು ಸತ್ಯಯುಗದಲ್ಲಿ. ಯುಗ ಯುಗಾಂತರಗಳು ಕಳೆದಾದಾಗ, ಕಳೀತಾ ಕಳೀತಾ ಬಂದಾದಾಗ, ಕರ್ಮಗಳು ಜಾಸ್ತಿ ಆದಾಗ, ಪ್ರಕೃತಿ ವಿಕೋಪ ಅನ್ನುವಂಥದ್ದು ತಿರ್ಕೊಂಡಾಗ ಎಷ್ಟರ ಮಟ್ಟಿಗೆ ತಾಳ್ಮೆ ಅನ್ನುವಂಥದ್ದು ಇರುತ್ತದೆ. ಆ ತಾಳ್ಮೆ ಮಿತಿ ಮೀರಿದಾಗ ಏನಾಗ್ತೈತೆ ಅಂತಂದರೆ ವಿಪೋ ವಿಕೋಪಕ್ಕೆ ಬರುತ್ತದೆ. ಆ ವಿಕೋಪ ಏನಾಗುತ್ತದೆ ಅಂತಂದರೆ ಇಡೀ ಪಂಚಭೂತಗಳಿಗೆ ಏನಾಗ್ತದೆ, ವೈರತ್ವ ಅನ್ನುವಂಥದ್ದು ಬರ್ತೈತೆ. ಒಂದಕ್ಕೊಂದು ವೈರತ್ವ ಅನ್ನುವಂಥದ್ದು ಬಂದಾಗ, ಸಿಡುಕು ಅನ್ನುವಂಥದ್ದು ಬಂದಾಗ ಏನಾಗ್ತೈತೆ, ನಮಗೆ ಸುನಾಮಿ ಬರುವಂಥದ್ದು ಆಗಿರುವಂಥದ್ದು, ಅಥವಾ ಒಂದು ಯಾವುದೇ ಒಂದು ಅನಾರೋಗ್ಯ ಉಟ್ಕೊಳ್ಳುವಂಥದ್ದು. ಮತ್ತು ಕಾಲಕ್ರಮೇಣ ಪ್ರತಿಯೊಂದನ್ನು ಕೂಡ ನಾವು ಮಾತ್ರನೇ ಹೇಳ್ತಾ ಇರುವಂಥದ್ದಲ್ಲ, ಪೂರ್ವಜರು ಯಾರು ನಮ್ಮ ಬ್ರಹ್ಮೇಂದ್ರನವರು ಬರೆದಿಟ್ಟಿರುವಂಥದ್ದು ಕೂಡ ಇದ್ದಾವೆ. ಕಾಲಜ್ಞಾನ ನಮ್ಮ ತಾತಯ್ಯನವರನ್ನು ಕೂಡ ಕೈವಾರ ತಾತಯ್ಯನವರು ಬರೆದಿಟ್ಟಿರುವಂಥದ್ದು ಇದೆ. ಮತ್ತು ನಮ್ಮ ಬಸವಣ್ಣನವರು ಆಡಿದಂತಹ ವಚನಗಳಲ್ಲಿ ಅಕ್ಷರಶಃ ಈಗಲೂ ಕೂಡ ಎಷ್ಟೆಲ್ಲನೂ ಕೂಡ ನಮ್ಮ ಕಣ್ಮುಂದೆ ನಡೀತಾ ಇದ್ದಾವೆ ಅಂತ ಗೊತ್ತು. ಹೀಗೆ ದೋಷಗಳ ವಿಚಾರದಲ್ಲಿ ಪ್ರತಿಯೊಂದು ದೋಷಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಪರಿಹಾರಗಳಿದ್ದಾವೆ. ಯಾವ ದೋಷಕ್ಕೆ ಯಾವ ಪರಿಹಾರ, ಹೇಗೆ ನಮ್ಮ ನಮ್ಮಲ್ಲಿ ಆಗ್ತಾ ಇರುವಂತಹ ಅಡೆತಡೆಗಳನ್ನು, ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅಂತಂದರೆ,
ಗುರುಜಿ, ಪರಿಹಾರದ ಕುರಿತು ಮಾತನಾಡೋಣ. ಒಬ್ರು ಕಾಲರ್ ಇದ್ದಾರೆ. ಹಲೋ Hello
Hello hello madam.
ನಮಸ್ತೆ ಮೇಡಮ್, ಹೇಳಿ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಹಾಂ ಮನ್ ನಮಸ್ತೆ ಮೇಡಮ್, ನಾವು ಸರಸ್ವತಿ ಅಂತ ಮಾತಾಡೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ಸೊಸೆ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಸೊಸೆ ಮತ್ತು ಮಗನಾ?
ಹಾಂ ಮೇಡಮ್.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ಸರಸ್ವತಿ ಅವರೇ.
ಅದೇ ಮೇಡಮ್, ಸವಿತ್ ನಮ್ಮ ಸೊಸೆ ಹೆಸರು ಸವಿತಾ ಅಂತ.
ಸರಿತಾ, ಹೇಳಿ.
ಹಾಂ ಹಾಂ ಅದು ಇಪ್ಪತ್ತು ಡೇಟ್ ಆಫ್ ಬರ್ತ್ ಇಪ್ಪತ್ತ್ನಾಲ್ಕು ಎಂಟು
ಹ್ಞೂ
ತೊಂಬತ್ನಾಲ್ಕು.
ಸರಿ, ಅಳಿಂದ.
ಹಾಂ, ಆಮೇಲೆ ಮಗ ಸ್ವಾಮಿ, ಮಗಂದು ಹನ್ನೆರಡು ಒಂಬತ್ತು ತೊಂಬತ್ತ್ಮೂರು.
ಮಗ.
ಓ, ಹೆಸರು?
ಅವ್ರ ಹೆಸರು ಅಭಿಲಾಷ್ ಅಂತ.
ಅಭಿಲಾಷ್. ಅಭಿಲಾಷ್ ಅಲ್ವಾ?
ಹಾಂ, ಅಭಿಲಾಷು.
ಇಪ್ಪತ್ನಾಲ್ಕು ಎಂಟು ತೊಂಬತ್ನಾಲ್ಕು, ಹನ್ನೆರಡು ಒಂಬತ್ತು ತೊಂಬತ್ತ್ಮೂರು.
ಹ್ಞೂ ಹ್ಞೂ ಸ್ವಾಮಿ.
ಹಾಂ, ಏನು ಪ್ರಶ್ನೆ ಏನಮ್ಮ?
ಹಾಂ, ಪ್ರಶ್ನೆ ಏನಿಲ್ಲ ಸ್ವಾಮಿ, ಸುಮ್ಮನೆ ಸಣ್ಣ ಸಣ್ಣ ಮಾತುಗಳು. ಇಬ್ಬರು ಚೆನ್ನಾಗಿ ಆರು ವರ್ಷ ಆಯ್ತು ಮದುವೆ ಆಗಿ, ಚೆನ್ನಾಗಿದ್ದರು.
ಹ್ಞೂ
ಇವಾಗ ಸುಮ್ಮನೆ ಸಣ್ಣ ಸಣ್ಣ ಮಾತಕ್ಕೂ ಜಗಳ, ಇನ್ನೇನಿಲ್ಲ ಸ್ವಾಮಿ ಅವ್ರ ಮಧ್ಯೆ.
ಹ್ಞೂ ಏನು ಮಾಮೂಲಿ ಕುಟುಂಬದಲ್ಲಿ ಬರುವಂತಹ ಸಮಸ್ಯೆಗಳೇ, ಪ್ರತಿಯೊಬ್ಬರ ಮನೆಯೂ ಕೂಡ ದೋಸೆನಲ್ಲೂ ಕೂಡ ತೂತೆ ಅಂತ ಹೇಳ್ದಂಗೆ ಸಮಸ್ಯೆಗಳು ಏನಿಲ್ಲ ಅಮ್ಮ.
ಹಾಂ
ಎಲ್ಲಿ ಇಲ್ಲೆಲ್ಲನೂ ಕೂಡ ಸಣ್ಣ ಪುಟ್ಟವಾದ ಸಮಸ್ಯೆಗಳು, ಏನು ಗಾಬರಿ ಪಟ್ಕೊಳ್ಳುವಂಥದ್ದೇನಿಲ್ಲ, ಆಯಿತಾ?
ಹಾಂ ಹಾಂ ಹಾಂ
ಯಾವುದೇ ಒಂದು ಕುಟುಂಬದಲ್ಲಿ ಗಂಡ ಹೆಂಡ್ತಿರ ಜಗಳ ಅನ್ನುವಂಥದ್ದು ಉಂಡು ಮಲಗೋವರೆಗೂ ಅಂತ ಅಂದ್ಬಿಟ್ಟು ಒಂದು ಗಾದೆ ಮಾತಿದೆ.
ಹಾಂ
ಹಾಗೆ ನೀವೇನೂ ಗಾಬರಿ ಪಟ್ಕೊಳ್ಳೋಕೆ ಹೋಗಬೇಡಿ.
ಹಾಂ
ವ್ಯವಹಾರಿಕವಾಗಿ ಹಣಕಾಸಿನಲ್ಲಿ ಅವನಿಗೆ ಮಗನ ವಿಷಯದಲ್ಲಿ ಹಣಕಾಸಿನಲ್ಲಿ ಸಮಸ್ಯೆಗಳಿದ್ದಾವೆ ಒಂದು.
ಹಾಂ ಹಾಂ ಹಾಂ
ಎರಡನೆಯದಾಗಿ ಮನೆ ಕುಟುಂಬದಲ್ಲಿ ನಿಮಗೂ ಆ ಗಂಡ ಹೆಂಡ್ತೀರಿ ಅನ್ನೋದಕ್ಕಿಂತ ಕೂಡ ನಿಮಗೂ ಮತ್ತು ಸೊಸೆಗೂ ಹೊಂದಾಣಿಕೆ ಎಷ್ಟರ ಮಟ್ಟಿಗೆ ಇದೆ ಅದ್ರ ಮೇಲೆ ಪರಿಣಾಮ ಬೀಳುವಂಥದ್ದು ಮಗನ ಮೇಲೂ ಕೂಡ ಬೀಳುತ್ತೆ ಮತ್ತು ನಿಮ್ಮ ಯಜಮಾನ್ರು ಮನೆಯಲ್ಲಿ ಯಜಮಾನ್ರು ಯಾರಿದ್ದಾರೋ ಅವ್ರ ಮೇಲೂ ಕೂಡ ಪರಿಣಾಮ ಬೀಳುತ್ತೆ.
ಹಾಂ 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 ಹಾಂ
ಆದ ಕಾರಣದಿಂದ ನಿಮ್ಮ ಸೊಸೆಯನ್ನು ನಿಮ್ಮ ಸೊಸೆಯನ್ನು ನಿಮ್ಮ ಮಗಳ ಮಾದರಿಯಾಗಿ ನಿಮ್ಮ ಸೊಸೆಯನ್ನು ನಿಮ್ಮ ಮಗಳ ಮಾದರಿಯಾಗಿ ಸ್ವಲ್ಪ ಎಲ್ಲ ರೀತಿಯಲ್ಲೂ
ಹೇಳಿ ಗುರೂಜಿ. ಇಲ್ಲ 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 ಗುರೂಜಿ, ಅಷ್ಟೇ ಚೆನ್ನಾಗಿದ್ರಿ ಇದ್ದಿದ್ದಿನ. ಇವಾಗ ನಾವು ಅಷ್ಟು ಇಬ್ಬರು ಅಷ್ಟೇ ಚೆನ್ನಾಗಿದ್ದೀರಿ. ನಮ್ಮದು ಇಲ್ಲ, ಅವ್ರಿಬ್ರದ್ದು ಸುಮ್ಮನೆ ಸಣ್ಣ ಪಣ್ಣ ಮಾತು ಏನು ತೊಂದರೆ ಆಗಿದೆ, ಅದಕ್ಕೆ ಏನು ಪರಿಹಾರ ಅಂತ ಕೇಳೋಣ ಅಂತ ಗುರೂಜಿ.
ಏನು ಖಂಡಿತವಾಗ್ಲೂ ಅವರಿಬ್ಬರಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ. ಇಲ್ಲ, ಜಾತಕದಲ್ಲಿ ನೀವು ಕೊಟ್ಟಿರುವಂತಹ ಜಾತಕ ಗುರು ಮಹಾತ್ಮನಿಗೆ ಸಂಬಂಧಪಡುತ್ತದೆ.
ಹಾಂ
ಅಂತಂದರೆ ಎಂಟನೇ ಸ್ಥಾನದಲ್ಲಿ ಗುರು ಮಹಾತ್ಮ ಅವರಿಬ್ಬರು ಜಾತಕದಲ್ಲಿ ಯೋಗ ಪುರುಷನಾಗಿದ್ದಾನೆ, ಏನೂ ಸಮಸ್ಯೆ ಏನಿಲ್ಲ.
ಹಾಂ ಹಾಂ
ಸರಿ, ಆದ್ರೂ ಕೂಡ ನೀವು ಅವರಿಬ್ಬರಲ್ಲೇ ಸಮಸ್ಯೆ ಅಂತ ಕೇಳ್ತಾ ಇದ್ದೀರಾ. ಮನೆ ಕುಟುಂಬಕ್ಕೆ ಮನೆ ಕುಟುಂಬಕ್ಕೆ ಅವರಿಬ್ಬರ ಹೆಸರಿನಲ್ಲೂ ಕೂಡ ಒಂದು ಗಣ ಹೋಮ ಅನ್ನುವಂಥದ್ದು ಮಾಡಿಸಿ, ಗಣಪತಿ ಹೋಮ ಅನ್ನುವಂಥದ್ದು ಸ್ವಲ್ಪ ಮಾಡಿಸಿ, ಅರ್ಥ ಆಯ್ತಾ?
ಹಾಂ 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 ಹಾಂ
ಅದು ಮಾಡಿಸಿದಾಗ ಅದು ಮಾಡಿಸಿದಾಗ ಕನಿಷ್ಠ ಅಂತಂದರೂ ಇಪ್ಪತ್ತೆರಡು ದಿನದ ಒಳಗಡೆ ಆಗಿ ಅವ್ರು ಸರೋಗ್ಬೇಕು, ಎಲ್ಲ ರೀತಿಯಲ್ಲೂ ಸರೋಗುತ್ತೆ, ಅನುಕೂಲ ಆಗುತ್ತೆ.
ಹಾಂ ಹಾಂ ಹಾಂ
ಗಣ ಹೋಮ ಅನ್ನುವಂಥದ್ದು ಮಾಡಿಸಿ ನಮಗೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ನಂತರ ಒಂದು ಸರಿ ಭೇಟಿ ಮಾಡಿ ಫೋನ್ ಮಾಡಿ ಮಿಕ್ಕಿದ ಎಲ್ಲ ಯಾವ ರೀತಿ ಮಾಡ್ಕೋಬೇಕು ಅನ್ನುವಂಥದ್ದು ಮಿಕ್ಕಿದ ಸಂಪೂರ್ಣವಾಗಿ ವಿಷಯ ತಿಳಿಸ್ಕೊಡ್ತೀನಿ.
ಹಾಂ ಸರಿ. ಹಾಂ ಹಾಂ ಹಾಂ, ಸರಿ ಸರಿ ಗುರೂಜಿ.
ಆಗಲೇ
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ.
ಹಾಂ ಹಾಂ ಸರಿ.
ಎಸ್ ಗುರುಜಿನ ಜಾತಕದಲ್ಲಿ ಕಂಡು ಬರುವಂತಹ ದೋಷಗಳಿಗೆ ಪರಿಹಾರದ ಕುರಿತಾಗಿ ತಿಳಿಸ್ಕೊಡಿ.
ದೋಷಗಳು ಜಾತಕದಲ್ಲಿ ಯಾವ ರೀತಿ ಜೋ ದೋಷಗಳು ಬರ್ತವೆ ಅನ್ನುವಂಥದ್ದು ಅಮಾವಾಸ್ಯೆ ಪೌರ್ಣಮಿನಲ್ಲಿ ಮತ್ತು ಗ್ರಹಗಣ ಗ್ರಹಣಗಳ ವಿಷಯದಲ್ಲಿ ಅಂತಂದರೆ ಚಂದ್ರಗ್ರಹಣ ಬೇರೆ ಇರುತ್ತೆ, ಸೂರ್ಯಗ್ರಹಣ ಬೇರೆ ಇರುತ್ತೆ. ಗ್ರಹಣಗಳು ಬಂದ ತಕ್ಷಣ ಎಲ್ಲರಿಗೂ, ಎಲ್ಲ ರಾಶಿ ನಕ್ಷತ್ರದವರಿಗೂ ಮತ್ತು ಎಲ್ಲ ಜೀವರಾಶಿಗಳಿಗೂ ಕೂಡ ಸಮಸ್ಯೆಗಳು ಬರ್ತೈತೆ ಅನ್ನುವಂಥದ್ದು ತಪ್ಪು ಕಲ್ಪನೆ. ಖಂಡಿತವಾಗ್ಲೂ ಕೂಡ ಯಾವುದೇ ಒಂದು ಸೂರ್ಯಗ್ರಹಣ ಬಂದಾಗ ಎಲ್ಲರ ಮೇಲೂ ಕೂಡ ಪರಿಣಾಮ ಬೀಳುವ ಬೀಳೋದಿಲ್ಲ. ಯಾಕಂತಂದರೆ ಅವರ ಜನ್ಮ ನಕ್ಷತ್ರದಲ್ಲಿ ಸೂರ್ಯ ಮಹಾತ್ಮ ಮತ್ತು ಚಂದ್ರ ಮಹಾತ್ಮ ಮತ್ತು ಶುಕ್ರ ಮಹಾತ್ಮ ಎಷ್ಟರ ಮಟ್ಟಿಗೆ ಪ್ರಭಾವವಾಗಿ ಬಲಶಾಲಿಯಾಗಿದ್ದಾಗ ಆ ಸೂರ್ಯಗ್ರಹಣದಿಂದ ಎಫೆಕ್ಟ್ ಬೀಳೋದಿಲ್ಲ. ಅದೇ ರೀತಿ ಚಂದ್ರ ಮಹಾತ್ಮನಲ್ಲೂ ಕೂಡ ಚಂದ್ರ ಮತ್ತು ಶುಕ್ರ ಮಹಾತ್ಮ ಮತ್ತು ಬುಧ ಮಹಾತ್ಮ ಈ ಮೂರೂ ಕೂಡ ಪ್ರಬಲವಾಗಿ ಇದ್ದಾಗ ಯಾವುದೇ ಚಂದ್ರ ದೋಷ ಅನ್ನುವಂಥದ್ದು, ಗ್ರಹಣ ಚಂದ್ರಗ್ರಹಣ ದೋಷ ಅನ್ನುವಂಥದ್ದು ಬರೋದಿಲ್ಲ. ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂಥದ್ದು. ಮತ್ತು ಅದೇ ರೀತಿಯಾಗಿ ಸೂರ್ಯನಲ್ಲಿ ಶನಿ ಮಹಾತ್ಮ, ರಾಹು ಮತ್ತು ಕೇತು ವಕ್ರವಾಗಿದ್ದಾಗ ಆ ಸೂರ್ಯದ ಗ್ರಹಣ ದಿನದಂದು ದೋಷ ಬೀಳುತ್ತದೆ. ಅದಕ್ಕೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಹೇಗೆ ಅಂತಂದರೆ, ಸಾಧ್ಯವಾದಷ್ಟು ಅವತ್ತು ಆವತ್ತಿನ ದಿನ ಯಾವತ್ತು ಸೂರ್ಯಗ್ರಹಣ ದಿನದಿಂದ ದಿನದಂದು ಉಪವಾಸ ಇರಬೇಕಾಗುತ್ತದೆ. ಉಪವಾಸ ಇರಬೇಕು, ಸಾಧ್ಯವಾದಷ್ಟು ಮೌನದಿಂದ ಇರಬೇಕು. ಯಾರ ಜೊತೆನೂ ಕೂಡ ಜಾಸ್ತಿ ಕಮ್ಯುನಿಕೇಷನ್ ಇಟ್ಕೊ, ಯಾರ ಜೊತೆಲೂ ಅಂತಲ್ಲ, ಮೌನ ಅಂತಂದ್ರೇ ಕಮ್ಯುನಿಕೇಷನ್ ಇರೋದಿಲ್ಲ.
ಹೌದು.
ಒಂದು ಉಪವಾಸ ಇರಬೇಕು, ಮೌನದಿಂದ ಇರಬೇಕು. ಯಾವಾಗ ಯಾವಾಗ ಗ್ರಹಣ ಟೈಮಿಂಗ್ಸ್ ಅನ್ನುವಂಥದ್ದು ಇರುತ್ತೋ ಬಿಫೋರ್ ಐದು ನಿಮಿಷಕ್ಕಿಂತ ಮುಂಚಿತವಾಗಿ ಗ್ರಹಣ ಮುಗಿದು ಐದು ನಿಮಿಷ ಅಂತ ಅನ್ನುವವರೆಗೂ ಕೂಡ ಮೌನ ಆಚರಣೆ ಅನ್ನುವಂಥದ್ದು ಮಾಡಬೇಕು. ಆ ಟೈಮ್ನಲ್ಲಿ ಎಂಜಿಲು ಕೂಡ ನುಂಗಬಾರದು. ಹೀಗಿದ್ದಾಗ ಯಾವುದೇ ರೀತಿಯ ಶನಿ ಮತ್ತು ಕುಜ ಮತ್ತು ರಾಹು ಕೇತುವಿನಿಂದ ದೋಷ ಇರುವಂಥದ್ದು ಆ ಗ್ರಹಣ ದೋಷ ನಮಗೆ ತಟ್ಟೋದಿಲ್ಲ. ಅದೇ ರೀತಿಯಾಗಿ ಚಂದ್ರ ಗ್ರಹಣದಲ್ಲಿ ಇದ್ದಾಗ ಕುಜ ಮಹಾತ್ಮ, ಶನಿ ಮಹಾತ್ಮ ಮತ್ತು ಚಂದ್ರ ಮಹಾತ್ಮ ಇವರು ನಮ್ಮ ಗ್ರಹದಲ್ಲಿ ನಮ್ಮ ಜನ್ಮಕುಂಡಿನಲ್ಲಿ ಚಂದ್ರಗ್ರಹಣವಿದ್ದಾಗ ಸಮಸ್ಯೆಗಳು ಎಷ್ಟರ ಮಟ್ಟಿಗೆ ನಮಗೆ ಬೀಳ್ತಾ ಇದ್ದಾವೆ ಅನ್ನುವಂಥದ್ದು ತಿಳ್ಕೊಂಡಾಗ ಆಗಿನ ಫಲದಲ್ಲಿ ನಾವೇನು ಮಾಡಬೇಕು, ಸೇಮ್ ಆ್ಯಸ್ it is ಏನು ಮೌನದಿಂದ ಇರಬೇಕು ಮತ್ತು ಸಾಧ್ಯವಾದಷ್ಟನ್ನು ಕೂಡ ಉಪವಾಸ ಇರಬೇಕು ಆ ಗ್ರಹಣ ದಿನ ಕಂಪ್ಲೀಟ್ ಆಗೋವರೆಗೂ. ಮತ್ತು ವಿಶೇಷವಾಗಿ ಒಂದು ಸಗಣಿನಲ್ಲಿ ಅಂದರೆ ಗಣೇಶ ವಿಗ್ರಹದಿಂದ ಗಣೇಶನ ವಿಗ್ರಹದಿಂದ ನಾವು ಗಣಪತಿಯ ಜಪವನ್ನು ಮಾಡಿದಾಗ ನಮಗೆ ಯಾವುದೇ ರೀತಿ ಸಮಸ್ಯೆಗಳು ನಮಗೆ ಕಾಣಿಸ್ಕೊಳ್ಳೋದಿಲ್ಲ. ಯಾಕಂತಂದರೆ ಇಡೀ ಜೀವನಾಂಶದಲ್ಲಿ ಒಂದು ಚರಿತ್ರೆಯಲ್ಲಿ ನಮ್ಮ ಪುರಾಣದಲ್ಲೇ ಇದ್ದಾವೆ ಚಂದ್ರ ಮಹಾತ್ಮನಿಗೂ ಮತ್ತು ಗಣಪತಿಗೂ ಕೂಡ ಎಷ್ಟರ ಮಟ್ಟಿಗೆ ನಮಗೆ ಪ್ರಭಾವ ಇದೆ ಅನ್ನೋ ಅದೊಂದು ದೊಡ್ಡ ಕತೆ, ಸರಿನಾ?
ಹ್ಞೂ ಹ್ಞೂ
ಹೀಗಿರುವಾಗ ಈ ಗಣಪತಿ ಪೂಜೆ ಅನ್ನುವಂಥದ್ದು ಮಾಡಿದಾಗ ಯಾವಾಗ ಗ್ರಹಣ ದೋಷ ಅನ್ನುವಂಥದ್ದು, ಚಂದ್ರಗ್ರಹಣ ದೋಷ ಅನ್ನುವಂಥದ್ದು ಇದ್ದಾಗ ಮಾಡಿದಾಗ ಯಾವುದೇ ರೀತಿ ಎಫೆಕ್ಟ್ ಬೀಳೋದಿಲ್ಲ. ಈ ಎರಡು ಅಂಶನ ತಿಳ್ಕೊಬಹುದು.
ಓಕೆ ಓಕೆ, ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ,
ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ನಾಗರತ್ನ,
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಬೆಂಗಳೂರಿಂದ ಮೇಡಮ್.
ಸ್ವಲ್ಪ ಜೋರಾಗಿ ಮಾತಾಡಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕು.
ಓಕೆ, ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಡೇಟ್ ಆಫ್ ಬರ್ತ್ ಹನ್ನೆರಡು
ಹ್ಞೂ
ಹನ್ನೆರಡು ಹನ್ ಅದೇ ಹದಿನಾಲ್ಕು ಹನ್ನೊಂದು
ಗೊತ್ತಾಗ್ಲಿಲ್ಲ.
ಹದಿನಾಲ್ಕು
ಹ್ಞೂ
ಹನ್ನೊಂದನೇ ತಿಂಗಳು ಎರಡು ಸಾವಿರದ ಒಂದು.
ಹದಿನಾಲ್ಕು ಹನ್ನೊಂದು.
ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಿಲ್ಲ ಅಮ್ಮ.
ಹಲೋ,
ಹಾಂ ಹೇಳಿ.
ಹದಿನಾಲ್ಕು
ಹ್ಞೂ
ಹನ್ನೊಂದು
ಓಕೆ
ಎರಡು ಸಾವಿರದ ಒಂದು.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಹಾಂ,
ನಮಸ್ಕಾರ ಅಮ್ಮ, ಹೇಳಿ. ಡೇಟ್ ಆಫ್ ಬರ್ತ್ ಗೊತ್ತಾಯಿತು, ಹೆಸರು ಹೇಳಿ ಅಮ್ಮ, ಮಗಂದು ಹೆಸರೇನು, ಏನು ಕೇಳಬೇಕು?
ಅದು ಮಗಂದು ರಘು. ಅವನ ಭವಿಷ್ಯ ಹೆಂಗೈತೆ? ಕಾರ್ಯ.
ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಿಲ್ಲ, ನೆಟ್ವರ್ಕ್ ಇಲ್ಲ ಅನ್ಸುತ್ತೆ, ಒಂದು ಸ್ವಲ್ಪ ಜೋರಾಗಿ ಮಾತಾಡಿ. ಇಲ್ಲ ಅಂತಂದರೆ ಬೇರೆ ನಂಬರು ಗುರೂಜಿ ಅವರ ನೇರ ಭೇಟಿ ನಂಬರ್ ತೋರಿಸ್ತೀವಿ, ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾ. Thank you ಕರೆ ಮಾಡಿದ್ದಕ್ಕಾಗಿ. ಎಸ್, ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ ಹಲೋ
ನಮಸ್ತೆ ಮಾ, ನಿಮ್ಮ ಹೆಸರು?
ಸವಿತಾ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಿತ್ತು.
ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಹತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಓಕೆ, ರಾಶಿ ನಕ್ಷತ್ರ?
ನಕ್ಷತ್ರ, ಕನ್ಯಾ ರಾಶಿ.
ಹ್ಞೂ ಮಾತಾಡಿ, ಗುರುಜಿ ಇದ್ದಾರೆ.
ಓಕೆ ಅಮ್ಮ, ಹೆಸರಮ್ಮ ಅವ್ರದ್ದು?
ಪ್ರೀತಾ.
ಸರಿ, ಏನಮ್ಮ ಪ್ರಶ್ನೆ ಹೇಳಿ ಹೇಳಿ ಅಮ್ಮ.
ಅವ್ರ ಮಗಳು ಡೆತ್ ಆಗೋಯ್ತು ಸರ್. ಇಪ್ಪತ್ತಾರು ವರ್ಷ ಆಗಿತ್ತು, ಮದುವೆ ಆಗಿತ್ತು. ಎರಡು ವರ್ ಎರಡು ವರ್ಷದ ಮೇಲೆ ನಾಲ್ಕು ತಿಂಗಳಾಗಿತ್ತು. ಏನಾಯಿತು ಎತ್ತಾಯಿತು ಅನ್ನೋದೇ ಗೊತ್ತಾಗಿಲ್ಲ ಸರ್. ಈಗ ಮೊನ್ನೆ ನಾಲ್ಕು ತಿಂಗಳಾಯಿತು
ಡೆತ್ ಆಗಿದ್ದು ಡೇಟ್ ಕೊಡಿ ಅಮ್ಮ.
ಡೆತ್ ಆಗಿದ್ದು. ಎಷ್ಟದು, ಹತ್ತು ಒಂಬತ್ತನೇ ತಿಂಗಳು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹ್ಞೂ ಹ್ಞೂ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಮರಣ ನಕ್ಷತ್ರ ದೋಷ ಅಂತ ಬರ್ತೈತೆ ಅಂತಂದರೆ
ಹಾಂ. ಹ್ಞೂ
ಅಮ್ಮ, ನೀವು ಒಂದು ನನಗೆ ಪರ್ಸ್ನಲಾಗಿ ಭೇಟಿಯಾಗಿ ಎಲ್ಲ ವಿಷಯಗಳನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ಇಲ್ಲಿ ಗ್ರಹಣ ದೋಷದಿಂದ, ಸಾರಿ, ಗ್ರಹಗತಿಗಳ ದೋಷದಿಂದ ಆಗಿಲ್ಲ.
ಹಾಂ
ಅಂದರೆ ಪಂಚಾಂಗದಿಂದ ಯಾವುದೇ ರೀತಿ ಆಯುಷ್ಯ ಮುಗಿದೋಗಿ ಆಗಿಲ್ಲ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಮತ್ತು ಕುಟುಂಬದ ವರ್ಗದವರಿಂದನೂ ಸ್ವಂತದವರಿಂದನೂ ಮಾನ ಅಪಮಾನಗಳಿಂದ ಆಗಿರೋದಲ್ಲ.
ಸ್ವಯಂ ಆಯಮ ವ್ಯಕ್ತಿ ನಿರ್ಧಾರದಿಂದನೂ ಕೂಡ ಅಲ್ಲ.
ಹೌದು. ಮತ್ತು ಅಳಿಯ ಅಳಿಯನೂ ತೀರೋಗ್ಬಿಟ್ರು ಸರ್ ಇಬ್ಬರು. ಅವರು ಸತ್ತು ಮಗಳು.
ಅದೇ ಮಾ ನೋಡಿ ನೋಡಿ ಅದಕ್ಕೆ ಹೇಳ್ತಿರೋದು, ಗಂಭೀರವಾಗಿ ಎಲ್ಲ ವಿಷಯಗಳನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ, ಅರ್ಥವಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗ್ಲೂ ಸೀರಿಯಸ್ ಆಗಿದೆ. ಮರಣ ನಕ್ಷತ್ರ ದೋಷ ವಿಚಾರ ಅನ್ನುವಂಥದ್ದು ಅಂತಂದರೆ ನಿಮಗೆ ಇಲ್ಲಿ ಗ್ರಹಗತಿಗಳಿಂದ ಪಂಚಾಂಗದ ಆಧಾರದ ಮೇಲೆ ಜ್ಯೋತಿಷ್ಯದಲ್ಲಿ ಸಮಸ್ಯೆ ಇಲ್ಲ, ಕುಟುಂಬದವರಿಂದನೂ ಕೂಡ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ
ಬೇರೆ ಏನಾಗಿದೆ ಅದನ್ನು ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಿಮಗೆ.
ಹಾಂ
ನನಗೆ ಹನ್ನೊಂದರಿಂದ ಹನ್ನೆರಡು ಗಂಟೆಲ್ಲ ಒಂದು ಸರಿ ನನಗೆ ಫೋನ್ ಮಾಡಿ.
ಹಾಂ ಹ್ಞೂ
ಯಾವ ಊರಮ್ಮ, ಎಲ್ಲಿರೋದು ನೀವು?
ಇಲ್ಲೇ ಇದು ವಿಜಯನಗರ ಸರ್, ಬೆಂಗಳೂರು.
ಬನ್ನಿ, ಬೇಕಾದ್ರೆ ಡೈರೆಕ್ಟಾಗಿ ಬನ್ನಿ, ಹತ್ರನೇ ಇದ್ದೀವಿ ನಾವು, ದೂರ ಏನಿಲ್ಲ, ಹತ್ರನೇ ಇದ್ದೀವಿ. ಬಂದು ಭೇಟಿಯಾಗಿ ನಿಮ್ಗೆ ಸಂಪೂರ್ಣ ಮಾಹಿತಿ ಮತ್ತು ಏನಾಗಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ವಿಷಯ ತಿಳಿಸ್ಕೊಡ್ತೀವಮ್ಮ.
ಹಾಂ ಹ್ಞೂ ಚೆನ್ನಾಗೇ ಇದ್ದರು ಸರ್, ಚೆನ್ನಾಗೇ ಇದ್ದು
ಓಕೆ, thank you ಮಾ.
ಆಯಿತು ಆಯಿತು, ನನ್ಗೆ ಕಂಪ್ಲೀಟ್ಲಿ ಅರ್ಥ ಆಯಿತು.
ಲೈಫು.
ತೊಂಬತ್ತೊಂಬತ್ತು ಭಾಗನೂ ಕೂಡ ಮನೆಗೆ ಸಮಸ್ಯೆ ಏನಾಗಿದೆ, ಅವರಿಬ್ಬರಲ್ಲಿ ಏನಾಗಿದೆ ಅಂತ ಅಂದ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ, ಅದಕ್ಕೆ ಪರಿಹಾರನೂ ಕೂಡ ಮಾಡಿಕೊಡ್ತೀನಿ, ಸರಿನಾ?
ಹಾಂ ಹಾಂ ಹ್ಞೂ
ಶಾಂತಿ ಅಂತಂದರೆ ಆ ಎರಡು ಆತ್ಮಗಳಿಗೆ ಶಾಂತಿ ಸಿಗಬೇಕು, ಒಳ್ಳೇದು ಮಾಡಿಕೊಡ್ತೀನಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ.
ಎಸ್, thank you ಕರೆ ಮಾಡಿದ್ದಕ್ಕಾಗಿ. ಎಸ್ ಗುರುಜಿ, ಇನ್ನು ಅಮಾವಾಸ್ಯೆ ದೋಷ ಅನ್ನೋದನ್ನು ಕೂಡ ನಾವು ಕೇಳ್ಪಟ್ಟಿದ್ದೇವೆ. ನಿಜಕ್ಕೂ ಕೂಡ ಅಮಾವಾಸ್ಯೆ ದೋಷ ಅನ್ನೋದು ಇರುತ್ತಾ? ಅದು ಹೇಗೆ, ಹಾಗೆ ಅದಕ್ಕಿರುವಂತಹ ಪರಿಹಾರಗಳನ್ನು ತಿಳಿಸ್ಕೊಡಿ.
ಮುಖ್ಯವಾಗಿ ಅಮಾವಾಸ್ಯೆ ದೋಷ ಅನ್ನುವಂಥದ್ದು ಹೇಗೆ ಬರ್ತೈತೆ ಅಂತಂದರೆ, ಮಗು ಜನನ ಆದಾಗ ಅಮಾವಾಸ್ಯೆನಲ್ಲಿ ಹುಟ್ಟಿದ್ರೆ, ಪೂರ್ತಿ ಪೂರ್ಣ ಅಮಾವಾಸ್ಯೆನಲ್ಲಿ ಹುಟ್ಟಿದ್ರೆ ಮತ್ತು ಆ ಗಳಿಗೆ ಅನ್ನುವಂಥದ್ದು ವಿಗಳಿಗೆ ವಿಗಳಿಗೆ ಅನ್ನುವಂಥದ್ದು ಬರ್ತೈತೆ. ಮತ್ತು ಪ್ರಾಂತ್ಯ ಯಾವ ಜಾಗದಲ್ಲಿ ಯಾವ ಸೂರ್ಯೋದಯಕ್ಕೂ ಮತ್ತು ಅಮಾವಾಸ್ಯೆ ದಿನಕ್ಕೂ ಆದಂತಹ ಜನ್ಮದಲ್ಲಿ ಮತ್ತು ಆ ಅಮಾವಾಸ್ಯೆನಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಏಳು ನಕ್ಷತ್ರಗಳು ಮಹಾಕ್ರೂರಿ ನಕ್ಷತ್ರಗಳು ಅಂತ ಅಂತಂದ್ಬಿಟ್ಟು ಜ್ಯೋತಿಷ್ಯ ಪಂಚಾಂಗ ಹೇಳುತ್ತದೆ. ಈ ಏಳು ನಕ್ಷತ್ರಗಳಲ್ಲಿ ಅಮಾವಾಸ್ಯೆ ಇದ್ದಾಗ ಸಂಪೂರ್ಣವಾಗಿ ಆ ದೋಷ ಅನ್ನುವಂಥದ್ದು ಎಲ್ಲಿಗೆ ಬರ್ತೈತೆ, ಅವನು ಹುಟ್ಟಿನಿಂದ ಕೊನೆ ಎಂಡ್ ಆಫ್ the ಲೈಫ್ವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ತಾ ಇರಲ್ಲ. ಎಲ್ಲ ರೀತಿಯಲ್ಲೂ ಸಮಸ್ಯೆ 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 ಅನ್ನುವಂಥದ್ದು. ಇವಾಗ ಎಕ್ಸಾಂಪಲ್ ಇವಾಗ ಬಂತು ಏನಂತಂತ, ಎಜುಕೇಷನ್ ಮಾಡ್ತಾ ಇಲ್ಲ, ಒಳ್ಳೆ ಸ್ಕೂಲ್ಗೆ ಹಾಕಿದ್ದೀವಿ, ಒಳ್ಳೆ ಫೀಸ್ ಹಾಕಿದ್ದೀವಿ, ಟ್ಯೂಷನ್ಗೆ ಹಾಕಿದ್ದೀವಿ, ಎಲ್ಲ ಥರದಲ್ಲೂ ಕೂಡ ನಾವು ಪೇರೆಂಟ್ಸನ್ನು ಕೂಡ ಹೈಯರ್ ಎಜುಕೇಟೆಡು, ನಾವೆಲ್ಲನೂ ಕೂಡ ಎಷ್ಟರ ಮಟ್ಟಿಗೆ ನಾವು ಸಪೋರ್ಟ್ ಮಾಡಿದ್ರೂ ಕೂಡ ಮಗು ಓದ್ತಾ ಇಲ್ಲ ಅನ್ನುವಂಥದ್ದು. ಯಾಕಂತಂದರೆ ಇಂತಹ ದೋಷಗಳು ಕಣ್ ಕಾಣಿಸ್ಕೊಳ್ತಾ ಇರ್ತವೆ ಒಂದು. ಎರಡನೇದಾಗಿ ಕಂಕಣ ಭಾಗ್ಯ, ಎಷ್ಟೇ ಹುಡುಕಿದ್ರೂ ಕೂಡ ಮೂವತ್ತಾರು ವರ್ಷ, ಮೂವತ್ತ ಏಳು ವರ್ಷ, ಮೂವತ್ತೆಂಟು ವರ್ಷ, ನಲ್ವತ್ತು ವರ್ಷ ಹತ್ತತ್ರ ಆಗ್ತಾಯಿದ್ರು ಕೂಡ ಕಂಕಣ ಭಾಗ್ಯ ಕೂಡ ಬರೋದಿಲ್ಲ. ಅದು ಹೆಣ್ಣಿಗಾಗಿರ್ಬೋದು ಗಂಡಗಾಗಿರ್ಬೋದು. ಈ ರೀತಿಯಾಗಿ ಸಮಸ್ಯೆಗಳು ಅನ್ನೋಂಥದ್ದು ಬರ್ತೈತೆ. ಎರಡನೇದಾಗಿ ಮದುವೆ ಆದ ನಂತರನೂ ಕೂಡ ಕಷ್ಟನೋ ಸುಖನೋ ಲಾಭನೋ ಹೆಸರುಗಳು ಚೇಂಜ್ ಮಾಡಿಕೊಂಡು ಯಾರ ಹತ್ರ ಹೋಗಿ ಕೇಳಿದಾಗ ಈ ಥರ ನಷ್ಟ ವಿಚಾರದಲ್ಲಿ ನಷ್ಟ ಜಾತಕ ಅನ್ನುವಂಥದ್ದು ಬರುತ್ತೈತೆ. ಅದಕ್ಕೆ ನಷ್ಟ ಜಾತಕ ಅಂತ ಬಂದಾಗ ಹೆಸರುಗಳು ಬದಲಾವಣೆ ಮಾಡಿಕೊಂಡು ಗುರುಗಳ ಆಜ್ಞೆಯಿಂದ ಸ್ವಲ್ಪ ಏನೋ ಒಂದು ಬೇರೆ ಕಡೆ ಎಲ್ಲಾದ್ರೂ ಕೂಡ ಸ್ವಲ್ಪ ಸೆಟ್ ಮಾಡ್ತಾರೆ.
ಹ್ಮ್
ಸೆಟ್ ಮಾಡಿದಾಗಲೂ ಕೂಡ ಅದು ನಾವು ನಮ್ಮ ಕಣ್ಣುಗಳಿಗೆ ಅದ್ಭುತವಾಗಿ ಬರೋ ಥರ ನಾವು ಮಾಡ್ಕೋಬೋದು. ಬಟ್ ಭಗವಂತನ ಇಚ್ಛೆ ಅನ್ನುವಂಥದ್ದು ಏನಿದೆಯೋ ಅದನ್ನು ಯಾರ ಕೈಲೂ ತಪ್ಸೋಕ್ಕಾಗೋದಿಲ್ಲ. ಆಗ ಬಂದಾಗ ಆ ರೀತಿಯಾಗಿ ಸಮಸ್ಯೆಗಳು ಬಂದಾಗ ನೆಕ್ಸ್ಟ್ ಮದುವೆ ಆದ ನಂತರನೂ ಕೂಡ ಸಂತಾನ ಭಾಗ್ಯದಲ್ಲಿ ಸಮಸ್ಯೆಗಳು ಬರ್ತವೆ, ಅಥವಾ ಡೈವರ್ಸ್ ಆಗಿ ಅವರಿಬ್ಬರಲ್ಲೂ ಕೂಡ ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳು ಬಂದು ಬೇರೆ ಬೇರೆ ಆಗೋ ರೀತಿಯಲ್ಲಿ ಸಮಸ್ಯೆಗಳು ಬರ್ತವೆ. ಅಥವಾ ಈ ಇಬ್ಬರೂ ಕೂಡ ಕಷ್ಟನೋ ಸುಖನೋ ಬಾಧೆ ಬಂಧನನೂ ಕೂಡ ಹೆಂಗೋ ಸಂಸಾರ ಕಷ್ಟ ಜೀವಿ ಆದ್ರೂ ಕೂಡ ಸುಖಕ್ಕಿಲ್ಲದೆ ಹೋದ್ರೂ ಕೂಡ ಕಷ್ಟಕ್ಕೋಸ್ಕರನಾದ್ರೂ ಕೂಡ ಸಂಸಾರ ಮಾಡ್ತಾಯಿದ್ರೂ ಕೂಡ ಅಫೇರ್ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ. ಬೇರೆ ಯಾವುದೋ ರೂಪದಲ್ಲೇ ಕೂಡ ಮನಸ್ತಾಪಗಳು ಬರ್ತೈತೆ. ಈ ಎಲ್ಲ ವಿಷಯಗಳನ್ನು ಕೂಡ ಅಮಾವಾಸ್ಯೆ ಜನನ, ಅಮಾವಾಸ್ಯೆ ದೋಷ ಅನ್ನುವಂಥದ್ದು ಬರ್ತೈತೆ. ಮತ್ತು ಇವೆಲ್ಲ ಅಲ್ದಿರನೇ ದೋಷಗಳು ಸಣ್ಣ ಪುಟ್ಟವಾಗಿದ್ದು ಎಲ್ಲ ದೋಷಗಳನ್ನು ಪರಿಹಾರ ಮಾಡಿಕೊಂಡು ಎಲ್ಲ ಹೋಮಗಳು ಹವನಗಳು ಮಾಡಿ ಶಾಸ್ತ್ರೋಕ್ತವಾಗಿ ಪದ್ಧತಿಗಳಿಂದ ಜೀವನಾಂಶ ನಡೆಸ್ತಾ ಇದ್ರೂ ಕೂಡ, ಭಗವಂತನಿಗೆ ಏನು ಬೇಕೋ ಅದು ಸಂಪೂರ್ಣವಾಗಿ ಅರ್ಪಿಸ್ತಾ ಇದ್ರೂ ಕೂಡ, ಅಮಾವಾಸ್ಯೆ ದಿನಗಳಲ್ಲಿ ಹೆಸರು ನಕ್ಷತ್ರಗಳಿಂದ ಬೇರೆಯವರು ಮಾಡುವಂತಹ ಒಂದು ದೋಷವನ್ನು ಕೂಡ ಕನೆಕ್ಟ್ ಆಗುತ್ತೆ. ಅಂತಂದರೆ ಕೆಲವು ಇಂದ್ರಜಾಲ ಮಹೇಂದ್ರಜಾಲಗಳನ್ನು ಸಿದ್ಧಪಡಿಸ್ಕೊಂಡಂತಹ ಋಷಿ ಮುನಿಗಳು ಹಿಂದೆಲ್ಲನೂ ಕೂಡ ಇದ್ದರು ಖಂಡಿತವಾಗ್ಲೂ ಕೂಡ. ಅವರ ಒಂದು ಬೀಜ ಮಂತ್ರಗಳ ಒಂದು ಪ್ರಭಾವದಿಂದ ದೇವಾನ್ ದೇವತೆಗಳಿಗೆ ಬಾಯಿ ಕಟ್ಟುವಂತಹ, ಅಂತಂದರೆ ಯಾವುದೇ ರೀತಿಯಾದ ಪರಿಹಾರಗಳು ಮಾರ್ಗಗಳು ಕೊಡದೇ ಇರುವಂತಹ, ಅಂದರೆ ಈಗಿನ ಕಾಲ ಜನಪದಕ್ಕೆ ಹೇಳಬೇಕಾದ್ರೆ ಯಾವುದೇ ಒಂದು ದೇವಸ್ಥಾನಗಳಲ್ಲಿ ಮನೆಗಳಲ್ಲಿ ಮನೆಯೇ ದೇವಸ್ಥಾನದ ರೂಪದಲ್ಲಿ ಮಾಡಿಕೊಂಡು ಒಂದು ಪೂಜಾ ಪುನಸ್ಕಾರಗಳಿಂದ ಸಂಪ್ರದಾಯದಿಂದ ಮಾಡ್ತಾ ಇದ್ರೂ ಕೂಡ ಒಂದು ಮದ್ದೇಡು ವಿಷಯದಲ್ಲಾಗಿರ್ಬೋದು ಅಥವಾ ಮಾಟದೋಷದಿಂದ ಆಗಿರ್ಬೋದು, ಮನೆ ಮುಂದೆ ಮಾಡುವಂತಹ ಒಂದು ಯಾವುದೇ ಒಂದು ಒಂದು ಸಂಕಲ್ಪವನ್ನು ಅವರ ಮನೆ ಹಾಳಾಗೋಗಲಿ ಅಂತ ಅಂದ್ಬಿಟ್ಟು ಮಾಡುವಂತಹ ಒಂದು ದುರುದ್ದೇಶಗಳಿಂದನೂ ಕೂಡ ಈ ಅಮಾವಾಸ್ಯೆಗೆ ಸಂಬಂಧಪಟ್ಟೇ ಇರುತ್ತೆ. ಈ ಅಮಾವಾಸ್ಯೆ ದೋಷ ಅನ್ನುವಂಥದ್ದು ಬರ್ತೈತೆ.
ಎಸ್ ಗುರುಜಿ, ಮಾತಾಡೋಣ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ ಹಲೋ, ನಮಸ್ತೆ ಸರ್, ನಿಮ್ಮ ಹೆಸರು,
ಮೇಡಮ್ ನಮಸ್ತೆ. ಹಾಂ ನಮಸ್ತೆ ಮೇಡಮ್. ಮೇಡಮ್ ನಮ್ಮ ಹೆಸರು ಕೆಂಪರಾಜ್ ಅಂತ, ಮಗನ ಬಗ್ಗೆ ಕೇಳಬೇಕಾಯಿತು.
ಅವರ ಡೇಟ್ ಆಫ್ ಬರ್ತ್, ರಾಶಿ ನಕ್ಷತ್ರ ಹೇಳಿ.
ಹೇಳ್ತೀನಿ. ಹನ್ನೊ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಒಂದು.
ಓಕೆ, ರಾಶಿ ನಕ್ಷತ್ರ?
ಹಾಂ, ಗೊತ್ತಿಲ್ಲ ಮೇಡಮ್. ತುಲಾ ರಾಶಿ ಬರ್ತದೆ.
ಹೆಸರು ಹೆಸರು ಹೇಳಿ.
ರಘು ರಘು
ರಘು.
ಹಾಂ,
ಪ್ರಶ್ನೆ
ಪ್ರಶ್ನೆ ಅವನು ಹೆಂಗಿದೆ ಅಂತೇಳಿ,
ಯಾವುದು? ಏನು ಪ್ರಶ್ನೆ?
ಅವನ ಭವಿಷ್ಯ ಅವನ ಭವಿಷ್ಯ ಯಾವ ಥರ ಇದೆ ಅಂತ ಕೇಳೋಣ ಅಂತ ಗುರುಜಿ.
ಶುಕ್ರ ಮಹಾತ್ಮ ಬರ್ತಾನೆ, ಅರ್ಥ ಆಯ್ತಾ?
ಹಾಂ
ಎರಡು ಸಾವಿರದ ಒಂದು ಹೇಳಿದ್ರಿ ರಘು, ಚಿತ್ತಾ ನಕ್ಷತ್ರ ಮೂರನೇ ಪಾದ ತುಲಾ ರಾಶಿ ಬರ್ತೈತೆ.
ಹಾಂ
ಶುಕ್ರ ಮತ್ತು ನೀವು ಕೇಳ್ತಾ ಇರೋ ಪ್ರಶ್ನೆ ಜೀವನದ ಪ್ರಶ್ನೆ, ನಾರ್ಮಲಾಗಿ ಕೇಳ್ತಾ ಇದ್ದೀರಾ ಅಂತಂದರೆ ಗುರುವಿನ ಅಧಿಪತಿ.
ಹಾಂ
ಪ್ರಾಬ್ಲಮ್ ಏನೂ ಇಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಸ್ವಲ್ಪ ಸಾಧಾರಣವಾದ ಜೀವನ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ನಷ್ಟ ಲಾಭನೂ ಇಲ್ಲ ನಷ್ಟನೂ ಇಲ್ಲ.
ವಿದ್ಯಾಭ್ಯಾಸದಲ್ಲಿ ಅಲ್ಪ ವಿದ್ಯೆನೂ ಅಲ್ಲ, ಉನ್ನತವಾದ ವಿದ್ಯಾಸ್ಥಾನಕ್ಕೂ ಹೋಗೋದಿಲ್ಲ. ಸಾಧಾರಣವಾದ ಜೀವನ ಒಳ್ಳೆಯದಾಗುತ್ತೆ, ಏನೂ ಕೆಟ್ಟದಾಗೇನೂ ಇಲ್ಲ. ನಷ್ಟ ಜಾತಕ ಅಂತೂ ಖಂಡಿತವಾಗ್ಲೂ ಕೂಡ ಅಲ್ಲ. ಬಟ್ ಅವನ ಇಚ್ಛಾಶಕ್ತಿ ಏನಿದೆಯೋ, ಅವನು ಏನು ಮಾಡಬೇಕು ಅನ್ಕೋತಾ ಇದ್ದಾನೋ ಅದನ್ನು ಸಾಧ್ಯವಾದಷ್ಟು ನೀವು ಅರ್ಥ ಮಾಡಿ ಅರ್ಥಕೊಂಡು ತಂದೆ ತಾಯಿ ಆದಂಥವರು ಗುರುವಿನ ಆಜ್ಞೆಯಿಂದ ಸ್ವಲ್ಪ ಅವನಿಗೆ ಸಪೋರ್ಟ್ ಮಾಡಿ ಸಾಕು. ಅವನ ಇಚ್ಛಾಶಕ್ತಿಯನ್ನು ಕೂಡ ಬಿಟ್ಬಿಟ್ಟು ನೀವು ಬೇರೆ ಏನೋ ಮಾಡಬೇಕು ಅಂತ ಅಂದ್ಬಿಟ್ಟು ನೀವು ಬಲವಂತ ಮಾಡಿದಾಗ ನಿಮಗೆ ಕನೆಕ್ಟ್ ಆಗೋದಿಲ್ಲ. ಸೊ ಸಾಧಾರಣವಾದ ಜೀವನ ಒಳ್ಳೆಯದಾಗುತ್ತೆ, ಏನೂ ತೊಂದರೆ ಇಲ್ಲ, ಗಾಬರಿ ಪಟ್ಕೊಳ್ಳೋಕೆ ಹೋಗಬೇಡಿ, ಒಳ್ಳೆಯದಾಗಲಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ, ನಿಮ್ಮ ಹೆಸರು?
ಮಾದೇಗೌಡ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ
ನಿಮ್ಮ ಡೇಟ್ ಆಫ್ ಬರ್ತ್, ರಾಶಿ, ನಕ್ಷತ್ರ ಹೇಳಿ.
ಯಾವುದೇ ಕೆಲಸ ಕಾರ್ಯಗಳು ಇಲ್ಲ ಮೇಡಮ್, ಯಾವುದೂ ಇಲ್ಲ, ಹೆಸರು ಗೊತ್ತಾ ಅಷ್ಟೇ.
ಸರಿ, ಮಾದೇಗೌಡ ಅಲ್ವಾ?
ಹಾಂ
ಏನು ಪ್ರಶ್ನೆ ಏನು ಏನು ಕೇಳಬೇಕಾಯ್ತಾ? ಮಕೆ ನಕ್ಷತ್ರ, ಸಿಂಹರಾಶಿ ಬರುತ್ತೆ.
ಗುರುಗಳೇ, ಯಾವುದೇ ಕೆಲಸ ಕಾರ್ಯಗಳಿಗೂ ಮಾಡೋಕ್ಕೋದ್ರು ಹಿಂಸೆ,
ಹ್ಞೂ
ಗೂಡಲ್ಲಿ ನೆಮ್ಮದಿನೂ ಇಲ್ಲ,
ಹ್ಞೂ
ಕನಸು ಪನಸು ಎಲ್ಲ ಜಾಸ್ತಿ ಬೀಳ್ತಾ ಇರ್ತವೆ ಯಾವಾಗೂ.
ಹ್ಞೂ
ಎಲ್ಲ ಹಿಂಸೆ ಗುರುಗಳೇ, ಎಲ್ಲ ನನ್ನ ಮೇಲೆ ಆಪಾದನೆಗಳು
ಹ್ಞೂ
ಗುರುಗಳೇ.
ಇಲ್ಲಿ ಜನ್ಮಸ್ಥಳ ಯಾವುದು?
ಇನ್ನೇನು ಮತ್ತೆ ಸಂತಾನ ಬಗ್ಗೆ ಸಮಸ್ಯೆ.
ನಿಮ್ಮ ನಿಮ್ಮದು ಜನ್ಮಸ್ಥಳ ಯಾವುದು?
ನಮ್ಮದು ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು.
ಕರೆಕ್ಟಾಗಿ ಹೇಳಿದ್ರಿ. ನಿಮಗೆ ಪಿತೃಜನ್ಮ ಅಂತಂದರೆ ತಂದೆಯಿಂದ ಬರಬೇಕಾಗಿರುವಂತಹ, ತಾತದಿಂದ ತಾತನಿಂದ ಬರಬೇಕಾಗಿರುವಂತಹ ಒಂದು ಆಸ್ತಿ ವಿಚಾರದಲ್ಲಿ ಸ್ವಂತದವರಿಂದಾನೇ ಸ್ವಲ್ಪ ಮಾನ ಅಪಮಾನಗಳಾಗ್ತಾ ಇದ್ದಾವೆ. ನಿಮಗೆ ಬರಬೇಕಾಗಿರೋದು ಬರ್ತಾ ಇಲ್ಲ, ದಕ್ಕಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಆದ ಕಾರಣದಿಂದ ನಿಮಗೆ ವ್ಯವಸಾಯದಲ್ಲಾಗಿರ್ಬೋದು, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಕುಟುಂಬದಲ್ಲಿ ಎಲ್ಲ ಥರದಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇರೋದ್ರಿಂದ ಯಾವುದರಲ್ಲೂ ಹಣಕಾಸು ಬರ್ತಾ ಇಲ್ಲ, ಹಣಕಾಸು ನಿಲ್ಲುತ್ತಾ ಇಲ್ಲ. ಅಂದರೆ ನೀವು ದಿನಕ್ಕೆ ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ನೂರೈವತ್ತು ರೂಪಾಯಿ ಖರ್ಚು ಬೀಳುತ್ತೆ. ಅರ್ಥವಾಯ್ತಾ? ಯಾಕಂತಂದರೆ ನಿಮ್ಮಲ್ಲಿ ಇರುವಂತಹ ಲೋಪದೋಷಗಳು, ಅರ್ಥ ಆಯ್ತಾ? ನಿಮ್ಮಲ್ಲಿರುವಂತಹ ಲೋಪದೋಷಗಳು, ಕರ್ಮದೋಷಗಳನ್ನ ಫಸ್ಟ್ ಪರಿಹಾರ ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ, ಅನುಕೂಲ ಆಗುತ್ತೆ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಎಸ್ ಗುರುಜಿ, ಇನ್ನು ಅಮಾವಾಸ್ಯೆ ಏನು ದೋಷದ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ರಿ, ಅದಕ್ಕೆ ಇರುವಂತಹ ಪರಿಹಾರಗಳ ಕುರಿತಾಗಿ ಹೇಳಿಬಿಡಿ.
ಅಮಾವಾಸ್ಯೆಗೆ ಸಂಬಂಧಪಟ್ಟಂತಹ ಪರಿಹಾರಗಳು ಎರಡು ವಿಧಾನಗಳಿದ್ದಾವೆ. ಒಂದನೆಯದಾಗಿ ಇಷ್ಟದೇವರನ್ನು, ಕುಲದೇವರನ್ನು ಅಮಾವಾಸ್ಯೆಯಲ್ಲಿ ಬಂದಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೋಸ್ಕರನೇ ಪ್ರತಿ ಪೌರ್ಣಮಿ ದಿನದಂದು ರಾತ್ರಿ ಒಂಬತ್ತು ಗಂಟೆಯ ನಂತರ, ಒಂಬತ್ತರಿಂದ ರಾತ್ರಿ ಹನ್ನೊಂದು ಗಂಟೆಯ ಒಳಗಡೆಯಾಗಿ ಇಷ್ಟದೇವರನ್ನು, ಕುಲದೇವರನ್ನು ಮನೆಯಲ್ಲೇ ಇದ್ದುಕೊಂಡು ಆರಾಧನೆ ಮಾಡುವಂಥದ್ದು ಒಂದು. ಎರಡನೆಯದಾಗಿ ಮನೆ ಕುಟುಂಬ ಪರಿವಾರ ಸಮೇತ ಅದೇ ದಿನದಂದು, ಅಂದರೆ ಮುಂಚಿತವಾಗಿ ಹೋಗಿ ನಿಮ್ಮ ಕುಲದೇವರ ಎಲ್ಲಿ ದೇವಸ್ಥಾನ ತೀರ್ಥಯಾತ್ರೆ ಅನ್ನುವಂಥದ್ದು ಇರುತ್ತದೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ತಂಗಬೇಕು. ಇಡೀ ಕುಟುಂಬದ ಸಮೇತ ಮಲಗಬೇಕು, ಆ ದೇವಸ್ಥಾನದ ಹತ್ರ ಮಲಗಬೇಕು. ಮಲಗಿದಾಗ ಅಲ್ಲಿ ಒಂದು ದಿನ ಪೂರ್ತಿ ನಿದ್ರೆ ಮಾಡಬೇಕು. ನಿದ್ರೆ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಸಂಕಲ್ಪ ಮಾಡ್ಕೋಬೇಕು. ಮನೆಯಲ್ಲಿ ಆಗಿರುವಂತಹ ಒಂದು ಮಾಟದೋಷ ಆಗಿರ್ಬೋದು, ಜನಗಳಿಂದ ಆಗಿರುವಂತಹ ದೋಷಗಳಾಗಿರ್ಬೋದು, ಅಮಾವಾಸ್ಯೆಯಿಂದ ಆಗಿರುವಂತಹ ನಮ್ಮ ಗ್ರಹ ದೋಷ ಅನ್ನುವಂಥದ್ದಾಗಿರುವಂಥದ್ದು, ಮತ್ತು ಕುಟುಂಬಕ್ಕೆ ಸಂಬಂಧಪಡುವಂತಹ ಯಾವುದೇ ಒಂದು ಲಗ್ನ ದೋಷ ಮತ್ತು ವಾಸ್ತು ದೋಷ ಯಾವುದೇ ಇರ್ಬೋದು, ಮತ್ತು ಗಂಡ ಹೆಂಡತಿನಲ್ಲಿ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಮತ್ತು ಇರುಸು ಮನಸ್ಸು ವೈರಾಗ್ಯ ಅನ್ನುವಂಥದ್ದು ಏನಿರುತ್ತೋ ಈ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಇರುವಂತಹ ಸಮಸ್ಯೆಗಳು ಎಲ್ಲ ಪರಿಹಾರ ಆಗಬೇಕು ಅಂತೇಳಿ ಒಂದು ಬಿಳಿ ಹಾಳೆನಲ್ಲಿ ಮನೆ ದೇವರ ಹೆಸರು ಮತ್ತು ಎಲ್ಲ ಕುಟುಂಬದವರ ಹೆಸರು ಮತ್ತು ಡೇಟ್ ಆಫ್ ಬರ್ತು ಹೆಸರುಗಳು ಬರೆದಿಟ್ಟು ಮತ್ತು ನಿಮಗೆ ಏನೇನು ಸಮಸ್ಯೆಗಳಾಗ್ತೈತೆ ಎಲ್ಲನೂ ಕೂಡ ಬರೆದಿಟ್ಟು ಕೊನೆಯದಾಗಿ ಅಲ್ಲಿ ಇರುವಂತಹ ಯಾವುದು ಜಾಗದ ಹೆಸರು ಇರ್ತೈತಲ್ಲ ಆ ಜಾಗದ ಹೆಸರೂ ಕೂಡ ಬರೆದುಬಿಟ್ಟು ಅದನ್ನು ಮಡಚಿ ಅರಿಶಿನ ಕುಂಕುಮ ಸ್ವಲ್ಪ ಹಾಕ್ಬಿಟ್ಟು ಮಡಚಿಬಿಟ್ಟು ತಲೆದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಮಲ್ಕೊಂಡಾದ ನಂತರ ಬೆಳಗ್ಗೆ ಎದ್ದು ಏನು ನಿಮಗೆ ಕನಸುಗಳು ಸೂಚನೆಗೆ ಬರ್ತೈತೆ, ಯಾವ ರೂಪದಲ್ಲಿ ನನಗೆ ಸಮಸ್ಯೆಗಳು ಬಂದೈತೆ, ಏನು ಮಾಟದೋಷ ಆಗಿದೆಯಾ, ಇಲ್ಲ ಜನಗಳಿಂದ ತೊಂದರೆ ಆಗಿದೆಯಾ, ನಮ್ಮ ಸೆಲ್ಫಿನಿಂದ ಆಗಿದೆಯಾ, ಇಲ್ಲ ನಮ್ಮ ಹಣೆ ಬರ ಮೀನ್ಸ್ ನಮ್ಮ ಗ್ರಹ ದೋಷನೇ ಇಷ್ಟ ಏನಾಗಿದೆ ಅಂತ ಅಂದ್ಬಿಟ್ಟು ನಿಮ್ಮ ಕನಸಿನ ರೂಪದಲ್ಲಿ ಭಗವಂತ ಖಂಡಿತವಾಗ್ಲೂ ನಿಮಗೆ ತೋರಿಸ್ಕೊಡ್ತಾನೆ. ಆ ತೋರಿಸಿದಾಗ ನೀವು ಅರಿವಾಗಬೇಕು, ಏನು ನಾವು ಏನು ಡೈರೆಕ್ಷನ್ನ ಯಾವ ಡೈರೆಕ್ಷನಲ್ಲಿ ಹೋದರೆ, ಯಾವ ಉಪಾಯದಲ್ಲಿ ಹೋದರೆ, ಗುರುವಿನ ಆಜ್ಞೆಯಿಂದ ಹೋದರೆ, ಅಥವಾ ಭಗವಂತನ ಸನ್ನಿಧಾನದಲ್ಲಿದ್ದೀವಿ, ಭಗವಂತನ ಕೃಪೆಯಿಂದ ನಮ್ಗೆ ಒಳ್ಳೇದಾಗುತ್ತಾ ಏನು ಅಂತ ಅಂದ್ಬಿಟ್ಟು ನೀವು ಪರಿಹಾರ ಮಾಡಿಕೊಂಡು ಕ್ಲಿಯರ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ.
ಓಕೆ, ಎಸ್ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ Jyothishya Kirana ವಿಶೇಷ. ಹಾಗೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಬೇಕು, ಅವರ ಪರ್ಸನಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಅವರ ವಿಳಾಸ ಮತ್ತು ಫೋನ್ ನಂಬರನ್ನು ನಾವೀಗ ತೋರಿಸ್ತೇವೆ, ನೀವು ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. Double nine triple zero eight nine zero one nine, double nine triple zero eight nine zero one eight.